ये तो यहीं आ रहा है, ये तो यहीं आ रहा है, ये तो यहीं आ रहा है।
ಭಾರತ Pakistan ಯುದ್ಧದ ತೀವ್ರತೆ ಮುಂದುವರೆದಿದ್ದು, Pakistan ತನ್ನ ನರಿಬುದ್ಧಿಯನ್ನ ಬಿಟ್ಟಿಲ್ಲ. Pakistan ಹಿಂದಿನಿಂದ ದಾಳಿ ಮಾಡೋದು, ಹಾಗೇನೆ ಭಾರತದ ನಾಗರಿಕರ ಮೇಲೆ ದಾಳಿ ಮಾಡೋದು ಭಾರತವನ್ನ ಕೆರಳಿಸ್ತಾ ಇದೆ. ಭಾರತದ ಅಮೃತ್ಸರದ ಭಾಗಗಳಲ್ಲಿ ಹಾಗೇನೆ ಪಂಜಾಬ್ನ ಗಡಿಯಲ್ಲಿ ಬಹಳಷ್ಟು ಕಡೆ ಭಾರತೀಯರ ಮನೆಗಳ ಮೇಲೆ ಮಿಸೈಲ್ ದಾಳಿ ಮಾಡಿರುವಂಥದ್ದು, Pakistan ಡ್ರೋನ್ನ ಮೂಲಕ ದಾಳಿ ಮಾಡಿರುವಂಥದ್ದು, ಹೊಲ ಗದ್ದೆಗಳಲ್ಲಿ ಕಂದಕವನ್ನು ಸೃಷ್ಟಿ ಮಾಡಿದೆ Pakistan ಎಸೆದಿರುವಂಥ ಮಿಸೈಲ್ಗಳು, Pakistan ಬಿಟ್ಟಿರುವಂಥ ಮಿಸೈಲ್ಗಳು ಪಂಜಾಬ್ ಗಡಿಯಲ್ಲಿ ರೈತರ ಮನೆಯ ಬಳಿಗೆ ಬಂದು ಬಿದ್ದಿದೆ. ಅಂದರೆ ಈ ಜನ ವಾಸ ಮಾಡುವಂಥ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡೇ ದಾಳಿ ಮಾಡಲಾಗಿದೆ ಅನ್ನುವಂಥದ್ದು ಬಟಾ ಬಯಲಾಗಿ ಕಾಣಿಸ್ತಾ ಇದೆ. ಭಾರತ ಎಂಥದ್ದೇ ಒಂದು ತೀವ್ರ ಪರಿಸ್ಥಿತಿಯಲ್ಲಿ ಕೂಡ ದಾಳಿ ಮಾಡಿರುವಂಥದ್ದು ಟೆರರಿಸ್ಟ್ಗಳ ಮೇಲೆ, ಇಲ್ಲಾಂದ್ರೆ ಟೆರರಿಸ್ಟ್ ಕ್ಯಾಂಪ್ಗಳು, ಇಲ್ಲಾಂದ್ರೆ ಸೇನಾ ನೆಲೆಗಳ ಮೇಲೆ. ಅಂದ್ರೆ Pakistan ಪ್ರತಿ ದಾಳಿಯನ್ನ ಭಾರತದ ನಗರಗಳ ಮೇಲೆ ಗುರಿಯಾಗಿಸಿ 26 ನಗರಗಳ ಮೇಲೆ ದಾಳಿ ಮಾಡಿದಾಗ ಭಾರತ ಅದಕ್ಕೆ ಪ್ರತಿಯಾಗಿ ರಿಟಾಲಿಯೇಟ್ ಮಾಡಿದ್ದು Pakistan ದ ನಗರಗಳ ಸೇನಾ ನೆಲೆಗಳನ್ನ ಕೇಂದ್ರೀಕರಿಸಿಕೊಂಡು. ಆದರೆ Pakistan ಮಾಡ್ತಾ ಇರುವಂಥದ್ದು ಭಾರತದ ನಾಗರಿಕರನ್ನ ಗುರಿಯಾಗಿಸಿಕೊಂಡು, ಇದರಿಂದ ಅತ್ಯಂತ ಹೆಚ್ಚು ಹಾನಿ ಆಗ್ತಾ ಇದೆ. ಇನ್ನು ಬಾರಾಮುಲಾ, ಪೂಂಚ್, Rajouri, ಅಖ್ನೂರ್ ಈ ಭಾಗಗಳಲ್ಲಿ ಏನು ಗಡಿ ಭಾಗಗಳೇನಿದೆ, ಈ POK ಭಾಗ ಏನಿದೆ, ಅಲ್ಲಿ Pakistan ನಿರಂತರವಾಗಿ ಗಡಿಯಲ್ಲಿ ಶೆಲ್ ದಾಳಿ ಮಾಡ್ತಾ ಇದೆ, ಹಾಗೆ ಗಡಿಯಲ್ಲಿ ಫೈರಿಂಗ್ ಮಾಡ್ತಾ ಇದೆ. ಇದರಿಂದ ಜನಸಾಮಾನ್ಯರ ಮೇಲೆ ಹೆಚ್ಚಿನ ಪ್ರಾಣಹಾನಿ ಆಗ್ತಾ ಇದೆ. ಅಲ್ಲಿಂದ ಜನರನ್ನ ಸ್ಥಳಾಂತರಿಸುವ ಕೆಲಸವನ್ನು ಕೂಡ ಸರ್ಕಾರ ಮಾಡ್ತಾ ಇದೆ. ನೇರ ಯುದ್ಧವನ್ನ ಮಾಡಿ Pakistan ಭಾರತದ ವಿರುದ್ಧ ಗೆಲ್ಲೋಕ್ಕಾಗಲ್ಲ. ಭಾರತೀಯರ ಮೇಲೆ ಹಾನಿ ಮಾಡೋದು, ನಾಗರಿಕರ ಮೇಲೆ, ಜನಸಾಮಾನ್ಯರ ಮೇಲೆ ಹಾನಿ ಮಾಡುವಂಥ ಕೆಲಸವನ್ನೇ ಮತ್ತೊಮ್ಮೆ Pakistan ಮಾಡ್ತಾ ಇರುವಂಥದ್ದು ನಾಚಿಕೆಗೇಡಿನ ಸಂಗತಿ. ಇದು ಭಾರತ ಇದಕ್ಕೆ ತಕ್ಕ ಪ್ರತ್ಯುತ್ತರ ಕೊಡುತ್ತೆ. ಇನ್ನೂ ಇದನ್ನ ಮೀರಿ ಕೂಡ Pakistan ಯುದ್ಧ ಮಾಡಿದ್ರೆ, ಅಂದ್ರೆ ಈ ರೀತಿಯಲ್ಲಿ ನಾಗರಿಕರ ಮೇಲೆ ದಾಳಿ ಮಾಡಿದ್ರೆ, ಇಸ್ರೇಲ್ ಮಾದರಿಯಲ್ಲೇ ಭಾರತ ಕೂಡ Pakistan ದ ಯಾವ ಭಾಗವನ್ನು ಬಿಡದೇನೆ ದಾಳಿ ಮಾಡುವಂತ ಏನು ದಿಟ್ಟತನ ಕೂಡ ತೋರಿಸುತ್ತೆ. ಯಾಕೆಂದ್ರೆ ನಮ್ಮ ನಾಗರಿಕರ ಮೇಲೆ ನಿರಂತರವಾಗಿ ದಾಳಿ ಮಾಡಿದ್ರೆ, ನಮ್ಮ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಿ ಅಥವಾ ನಮ್ಮ ಏನು ಸೈನಿಕರ ಮೇಲೆ ಗಡಿಯಲ್ಲಿ ಫೈರಿಂಗ್ ಮಾಡ್ತೀರಾ, ಅದು ಯುದ್ಧದ ಒಂದು ವಾರ್ ಸಾಮಾನ್ಯವಾಗಿ ನಡೆಯುವಂಥದ್ದು. ಆದರೆ ನಾಗರಿಕರ ಮೇಲೆ ದಾಳಿಯನ್ನು ಖಂಡಿತ ಸಹಿಸೋದಿಲ್ಲ ಭಾರತ ಅಂತ ಸದ್ಯದ ಪರಿಸ್ಥಿತಿಯಲ್ಲಿ ಭಾರತ ಎಚ್ಚರಿಕೆ ಕೊಡುವಂಥ ಸಾಧ್ಯತೆ ಕೂಡ ಇದೆ.